ನಮಸ್ತೆ ಗೆಳೆಯರೇ, ಇವತ್ತೊಂದು ಹೊಸ ವಿಡಿಯೋ ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಹಾಜರಿದ್ದೇನೆ. ಈ ಒಂದು ಮಾಹಿತಿಯು ಪ್ರಮುಖವಾಗಿ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನ ಕುರಿತು ಮಾಹಿತಿ ನೀಡಲಿದ್ದೇವೆ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೆ ನೋಡಿ, ಯಾಕಂದರೆ ಈ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಲಭ್ಯವಾಗಲಿ. ಇದೇ ರೀತಿ ಮಾಹಿತಿಗಳನ್ನು ಸ್ವೀಕರಿಸಲು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಿಮಗೆ ಇದೇ ರೀತಿ ಮಾಹಿತಿಗಳು ತಲುಪುತ್ತಾ ಇರುತ್ತೆ ಗೆಳೆಯರಿ. ನಡೆಯಿರಿ ಗೆಳೆಯರೇ, ಈ ವಿಡಿಯೋನ ಶುರು ಮಾಡೋಣ.
At twenty-nine and I find myself
ಗೆಳೆಯರೇ, ನೀವು ಇಲ್ಲಿ ಸ್ಕ್ರೀನ್ನಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ವಿದ್ಯಾರ್ಥಿ ವೇತನಗಳು ಕರ್ನಾಟಕ ರಾಜ್ಯದ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಈಗಾಗಲೇ ಅರ್ಜಿಯನ್ನು ಕರೆಯಲಾಗಿದೆ. ಈ ಕುರಿತು ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡಲಿದ್ದೇವೆ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೆ ನೋಡಿ ಗೆಳೆಯರೇ. ನಾವು ಈ ವಿಡಿಯೋದಲ್ಲಿ ನಿಮ್ಮ ಕೆಳಗಡೆ ನಿಮಗೆ ಲಿಂಕನ್ನು ಪ್ರೊವೈಡ್ ಮಾಡ್ತೀವಿ. ಆ ಲಿಂಕನ್ನು ಕ್ಲಿಕ್ ಮಾಡೋದರ ಮೂಲಕ ಈ ರೀತಿ ನಿಮಗೆ ವಿಂಡೋ ಒಂದು ಓಪನ್ ಆಗುತ್ತದೆ. ಇಲ್ಲಿ ಬರುವುದರ ಮೂಲಕ ನೀವು ಇಲ್ಲಿ ನೋಡಬಹುದು ಗೆಳೆಯರೇ. ಇಲ್ಲಿ ಬರುವುದರ ಮೂಲಕ ಒಂದು ನೀವು ಇಲ್ಲಿ ಆನ್ಲೈನ್ ಸೇವೆಗಳ ನಲ್ಲಿ ಬರುವುದರ ಮೂಲಕ ನಂತರ ಇಲ್ಲಿ ಒಂದು ಮುಖ್ಯಮಂತ್ರಿ ರೈತ ವಿದ್ಯಾನಿಧಿ ಕಾರ್ಯಕ್ರಮದಲ್ಲಿ ನೋಂದಣಿ ಮಾಡಲು ನೀವು ಈ ಇಲಾಖೆ ಇಲಾಖೆವಾರು ಹಲವಾರು ಸ್ಕ ಒಂದು ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಗಳಿಗೆ ಈ ಒಂದು ಅರ್ಜಿ ಅಥವಾ ರಿಜಿಸ್ಟರ್ ಮಾಡಬೇಕಾಗುತ್ತದೆ. ಹೇಗೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ಒಂದೊಂದಾಗಿ ಹಂತ ಹಂತವಾಗಿ ನೋಡ್ ನೋಡ್ತಾ ಹೋಗೋಣ. ಇಲ್ಲಿ ನೀವು ಕ್ಲಿಕ್ ಕ್ಲಿಕ್ ಮಾಡೋದರ ಮೂಲಕ ಒಂದು ನೆಕ್ಸ್ಟ್ ವಿಂಡೋ ಓಪನ್ ಆಗುತ್ತದೆ. ಓಪನ್ ಆದ ನಂತರ ಇಲ್ಲಿ ನೀವು ನೋಡ್ಬೋದು ಗೆಳೆಯರೇ, ಇಲ್ಲಿ ರಾಜ್ಯ ವಿದ್ಯಾರ್ಥಿ ನೀವು ಇಲ್ಲಿ ನೋಡ್ತಾ ಇರಬಹುದು, ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶ. ಈ ಒಂದು ರಾಜ್ಯ ವಿದ್ಯಾರ್ಥಿ ವೇತನ ಒಂದು ತಂತ್ರಾಂಶ ಆಗಿದೆ. ಇಲ್ಲಿ ನೀವು ಹಲವಾರು ಇಲಾಖೆವಾರ ಒಂದು ವಿದ್ಯಾರ್ಥಿ ವೇತನಗಳಿಗೆ ಅರ್ಜಿಯನ್ನು ಸಲ್ಲಿಸುವಂಥದ್ದು ಇಲ್ಲಿ ನಾವು ಇಲ್ಲಿ ನೀವು ನೋಡ್ಬೋದು ಗೆಳೆಯರೇ. ಇಲ್ಲಿ ಹೊಸ ಖಾತೆಯನ್ನು ಅಂದರೆ ರಿಜಿಸ್ಟರ್ ಮಾಡಲು ಹೊಸ ಹೊಸದಾಗಿ ರಿಜಿಸ್ಟರ್ ಮಾಡಲು ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತದೆ. ಒಂದು ಎಸ್ ಎಸ್ ಪಿ ತಂತ್ರಾಂಶದಲ್ಲಿ. ಹಾಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೆಯ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೆಯ ಸಾಲಿನ ಮೆಟ್ರಿಕ್ ನಂತರ ವಿದ್ಯಾರ್ಥಿ ವೇತನರಿಗೆ ಅರ್ಜಿ ಸಲ್ಲಿಸಲು ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತದೆ. ಈಗಾಗಲೇ ಎಸ್ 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 ಪಿಯಲ್ಲಿ ಖಾತೆ ಅಂದರೆ ನೀವು ಖಾತೆಯಲ್ಲಿ ಲಾಗಿನ್ ಆಗಿದ್ದರೆ ವಿದ್ಯಾರ್ಥಿಗಳಿಗೆ ಮಾತ್ರ ಅನ್ವಯ.
ಇಲ್ಲಿ ಹೊಸದಾಗಿ ಇಲ್ಲಿ ನೀವು ಯಾವುದೇ ರೀತಿಯ ರಿಜಿಸ್ಟರ್ ಮಾಡದೇ ಇದ್ದಲ್ಲಿ ಈ ಒಂದು ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತದೆ. ಹೊಸ ಮತ್ತು ಈಗಾಗಲೇ ರಿಜಿಸ್ಟರ್ ಮಾಡಿದ್ದರೆ ಇಲ್ಲಿ ಕ್ಲಿಕ್ ಮಾಡೋದರ ಮೂಲಕ ನೀವು ಒಂದು ಎಸ್ ಎಸ್ ಪಿಯಲ್ಲಿ ಖಾತೆಯನ್ನು ಒಂದು ಹೊಸದಾಗಿ ಓಪನ್ ಮಾಡುವಂಥದ್ದು. ಇಲ್ಲಿ ನೀವು ನೋಡಬಹುದು ಗೆಳೆಯರೇ, ಈ ಒಂದು ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಗಳಿಗೆ ಬೇಕಾಗುವ ದಾಖಲಾತಿಗಳು ನೀವು ನೋಡ್ಬೋದು. ಇಲ್ಲಿ ಒಂದೊಂದಾಗಿ ನೋಡ್ತಾ ಹೋದರೆ ವಿದ್ಯಾರ್ಥಿಗಳ ಆಧಾರ್ ಸಂಖ್ಯೆ ಮತ್ತು ಆಧಾರ್ನಲ್ಲಿರುವ ಹಾಗೆ ಹೆಸರು, ಅಂದರೆ ಹ್ಯಾಸ್ ಎ ನೇಮ್, ಅಂದರೆ ಇವಾಗ ಒಂದೊಂದು ಡಾಕ್ಯುಮೆಂಟಲ್ಲಿ ಒಂದೊಂದು ಹೆಸರಾಗಿರುತ್ತೆ. ಅದಾದ ಕಾರಣ same as all documents following Aadhaar card. ಎರಡನೇದಾಗಿ ನೋಡೋದಾದರೆ ವಿದ್ಯಾರ್ಥಿ ಮೊಬೈಲ್ ಸಂಖ್ಯೆ, ಹಾಗೆ ಮೂರನೇದಾಗಿ ನೋಡೋದಾದರೆ ವಿದ್ಯಾರ್ಥಿಯ ವಿದ್ಯಾರ್ಥಿಯ ಇಮೇಲ್ I D, ನಾಲ್ಕನೇದಾಗಿ ವಿದ್ಯಾರ್ಥಿಯ ಎಸ್ ಎಸ್ ಎಲ್ ಸಿ ನೋಂದಣಿ ಸಂಖ್ಯೆ ಅಂದರೆ ರಿಜಿಸ್ಟರ್ ನಂಬರ್, ಮತ್ತು ವಿದ್ಯಾರ್ಥಿಯ ಹೆಸರಿನಲ್ಲಿರುವ ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ಇರಬೇಕಾಗುತ್ತದೆ. ಹಾಗೆ ಆರನೇದು ಆರನೇದನ್ನು ನೋಡ್ ನೋಡ್ತಾ ಹೋದರೆ ಇಲ್ಲಿ ನೋಡ್ಬೋದು, ವಿದ್ಯಾರ್ಥಿಯು ಅಂದರೆ ಡಿಸಬಿಲಿಟಿ ಹೊಂದಿದ್ದರೆ ವೇಳೆ ಯು ಡಿ ಐ ಡಿ ಗುರುತಿನ ಒಂದು ಸಂಖ್ಯೆ ಬೇಕಾಗುತ್ತದೆ. ಹಾಗೆ ಏಳನೇದಾಗಿ ನೋಡುತ್ತಿದ್ದರೆ ವಿದ್ಯಾರ್ಥಿಯ ವಾಸವಿರುವ ಜಿಲ್ಲೆ, ತಾಲೂಕು ಮತ್ತು ವಿಧಾನಸಭಾ ಕ್ಷೇತ್ರದ ಹೆಸರು ಮತ್ತು ಮನೆಯ ವಿಳಾಸ, ಅಂದರೆ ಒಂದು ಅಡ್ರೆಸ್ ಪ್ರೂಫ್ ಬೇಕಾಗಿರುತ್ತದೆ. ಹಾಗೆ ಎಂಟನೇದಾಗಿ ನೋಡ್ತಾ ಹೋದರೆ ವಿದ್ಯಾರ್ಥಿ ಕಾಲೇಜು ದಾಖಲಾತಿ ನೋಂದಣಿ ಸಂಖ್ಯೆ, ಅಂದರೆ ನೀವು ಅಡ್ಮಿಷನ್ ಮಾಡಿರುವಂಥ ಒಂದು ರಿಸಿಪ್ಟ್ ಆಗಿರ್ಬೋದು. ಹಾಗೆ ಸಂಬಂಧಪಟ್ಟ ದಾಖಲೆಗಳ ಈ ರೂಲಿಂಗನ ಸಂಖ್ಯೆ ಮತ್ತು ಹಾಸ್ಟೆಲ್ ವಿವರಗಳು. ಇಲ್ಲಿ ಒಟ್ಟು ಹತ್ತು ಡಾಕ್ಯುಮೆಂಟ್ಸ್ ಈ ಒಂದು ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಗಳಿಗೆ ಅರ್ಜಿ ಸಲ್ಲಿಸಲು ನಿಮಗೆ ದಾಖಲಾತಿಗಳು ಬೇಕಾಗಿರುತ್ತದೆ ಗೆಳೆಯರೇ. ಹಾಗೆ ನೋಡೋದಾದರೆ ಗೆಳೆಯರೇ, ಇಲ್ಲಿ ಒಂದು ಸಂಕ್ಷಿಪ್ತ ಮಾಹಿತಿ ನಮಗೆ ಈ ಒಂದು ಅರ್ಜಿ ಸಲ್ಲಿಸುವ ಮುಂಚೆ ನಮಗೆ ಬೇಕಾಗಿರುತ್ತದೆ. ಏನಪ್ಪ ಅಂದರೆ ಇಲ್ಲಿ ನೋಡ್ಬೋದು, ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶದಲ್ಲಿ ಅರ್ಜಿ ಸಲ್ಲಿಸಲು ವಿದ್ಯಾರ್ಥಿಗಳು ಕುಟುಂಬದ ತಂತ್ರಾಂಶದಲ್ಲಿ ನೋಂದಣಿಯಾಗಿ ಕುಟುಂಬದ ಗುರುತಿನ ಸಂಖ್ಯೆಯನ್ನು ಹೊಂದುವುದು ಕಡ್ಡಾಯವಾಗಿರುತ್ತದೆ. ಅಂದರೆ ನೀವು ಇಲ್ಲಿ ಒಂದು ರಿಜಿಸ್ಟರ್ ಮಾಡೋ ಮಾಡೋದರ ಮೂಲಕ ಒಂದು ಕುಟುಂಬದ ಒಂದು ಗುರುತಿನ ಚೀಟಿಯನ್ನು ಹೊಂದಿದು ಹೊಂದುವುದೇ ಇಲ್ಲಿ ಒಂದು ಮುಖ್ಯವಾಗಿರುತ್ತದೆ ಅನ್ನೋದು ಕೂಡ ಇಲ್ಲಿ ತಿಳಿಸಲಾಗಿದೆ ಗೆಳೆಯರೇ. ಹಾಗೆ ಎರಡನೇದಾಗಿ ನೋಡುತ್ತಾ ಹೋದರೆ ವಿದ್ಯಾರ್ಥಿ ಕುಟುಂಬ ಗುರುತಿನ ಸಂಖ್ಯೆ ಲಭ್ಯ ಲಭ್ಯವಿಲ್ಲದಿದ್ದಲ್ಲಿ ಕುಟುಂಬ ತಂತ್ರಾಂಶದಲ್ಲಿ ನೋಂದಣಿಯಾಗಲು ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತದೆ. ಒಂದು ವೇಳೆ ನಿಮ್ಮದು ಒಂದು ಕುಟುಂಬಿನ ಒಂದು ಸಂಖ್ಯೆ ಇಲ್ಲದೇ ಇದ್ದರೆ ಇಲ್ಲಿ ನೋಂದಣಿ ಮಾಡುವಂಥದ್ದು ಇಲ್ಲಿ ಒಂದು ಕ್ಲಿಕ್ ಮಾಡೋದರ ಮೂಲಕ ನಿಮಗೆ ನಾವು ಹೆಚ್ಚಿನ ಮಾಹಿತಿಗಾಗಿ ಈ ಒಂದು.
ಹೆಚ್ಚಿನ ಮಾಹಿತಿಯಾಗಿ ನಾವು ಈ ಒಂದು ವಿಡಿಯೋ ಕೆಳಗಡೆ ನಿಮಗೆ ಲಿಂಕನ್ನು ಪ್ರೊವೈಡ್ ಮಾಡುತ್ತೇವೆ. ಅಲ್ಲಿ ಹೋಗಿ ಹೆಚ್ಚಿನ ಮಾಹಿತಿಗಾಗಿ ನೀವು ಒಂದು ಅಥವಾ ಅರ್ಜಿ ಸಲ್ಲಿಸಲು ಅಲ್ಲಿ ಹೋಗಿ ನೋಡಬಹುದಾಗಿದೆ ಗೆಳೆಯರೇ. ಅಥವಾ ಹೆಚ್ಚಿನ ಮಾಹಿತಿಗಾಗಿ ನೀವು ಇಲ್ಲಿ ಕ್ಲಿಕ್ ಮಾಡೋದರ ಮೂಲಕ ಇಲ್ಲಿ ನೀವು ಒಂದು ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ ಹೆಲ್ಪ್ಲೈನಿಗೆ ಕಾಂಟ್ಯಾಕ್ಟ್ ಮಾಡೋದರ ಮೂಲಕ ಒಂದು ಹೆಚ್ಚಿನ ಮಾಹಿತಿಯನ್ನು ನೀವು ಇಲ್ಲಿ ಪಡೆಯಬಹುದಾಗಿದೆ ಗೆಳೆಯರೇ. ಇಲ್ಲಿ ನೋಡಬಹುದು, ಇಲಾಖೆವಾರು ಅಂದರೆ ಆಯಾ ಇಲಾಖೆಗೆ ಸಂಬಂಧಪಟ್ಟಂತೆ ಇಲ್ಲಿ ಇಲ್ಲಿ ನೋಡ್ಬೋದು. ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು, ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆ ಆಗಿರ್ಬೋದು, ಹಾಗೆ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಆಗಿರ್ಬೋದು, ಹಾಗೆ ಹಾಗೆ ಇಲ್ಲಿ ನೋಡಬಹುದು ಹಿಂದುಳಿದ ಕಲ್ಯಾಣ ಇಲಾಖೆ ಆಗಿರ್ಬೋದು, ಕೃಷಿ ಇಲಾಖೆ ಆಗಿರ್ಬೋದು ಮತ್ತು ಕುಟುಂಬ ಒಂದು ಕುಟುಂಬ ರಿಜಿಸ್ಟರ್ ಒಂದು ಸಂಖ್ಯೆಯನ್ನು ಸು ಸುದ್ದಿ ರಿಜಿಸ್ಟರ್ ಮಾಡೋದರ ಮೂಲಕ ಆಗಿರ್ಬೋದು. ಇಲ್ಲಿ ಹಲವಾರು ಒಂದು ಇಲಾಖೆಗಳ ಒಂದು ಮಾಹಿತಿಯನ್ನು ಇಲ್ಲಿ ನೀವು ಒಂದೇ ಸೂರಿನಡಿ ತೆಗೆದುಕೊಳ್ಳಬಹುದಾಗಿದೆ ಗೆಳೆಯರೇ. ಈ ಒಂದು ರೈತ ವಿದ್ಯಾನಿಧಿ ನೀವು ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನ ವಿದ್ಯಾರ್ಥಿ ವೇತನ ಈ ಒಂದು ವೆಬ್ಸೈಟ್ನಲ್ಲಿ ಬರುವುದರ ಮೂಲಕ ಒಂದು ಅಪ್ಲೈ ಕೂಡ ಇಲ್ಲಿ ಆನ್ಲೈನ್ನಲ್ಲಿ ಮಾಡುವ ಒಂದು ಅವಕಾಶವನ್ನು ಇಲ್ಲಿ ನೀವು ನೋಡ್ಬೋದು. ನಿಮಗೆ ಈ ಒಂದು ವೆಬ್ಸೈಟ್ನಲ್ಲಿ ಈ ಎಲ್ಲ ಇಲಾಖೆಗಳು ಇಲಾಖೆಗಳ ಒಂದು ಸೌಲಭ್ಯ ಇಲ್ಲಿ ಒಂದೇ ಸೂರಿನಡಿಯಲ್ಲಿ ದೊರೆಯುವಂಥದ್ದು ಗೆಳೆಯರೇ. ಇಲ್ಲಿ ನೀವು ಫಾರ್ ಎಕ್ಸಾಂಪಲ್ ನೋಡ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು, ಪರಿಶಿಷ್ಟ ಪಂಗಡ ಇಲಾಖೆ ಆಗಿ ಕಲ್ಯಾಣ ಇಲಾಖೆ ಆಗಿರ್ಬೋದು, ಹಿಂದುಳಿದ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಆಗಿರ್ಬೋದು, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಆಗಿರ್ಬೋದು, ತಾಂತ್ರಿಕ ಶಿಕ್ಷಣ ಶಿಕ್ಷಣ ಇಲಾಖೆ ಆಗಿರ್ಬೋದು, ವೈದ್ಯಕೀಯ ಶಿಕ್ಷಣ ಇಲಾಖೆ ಆಗಿರ್ಬೋದು, ಕರ್ನಾಟಕ ರಾಜ್ಯ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯಿಂದ ಆಗಿರ್ಬೋದು, ಆಯುಷ್ ಇಲಾಖೆ ಆಗಿರ್ಬೋದು, ವಿಕಲಚೇತನ ಕಲ್ಯಾಣ ಇಲಾಖೆ ಆಗಿರ್ಬೋದು, ಕಾಲೇಜು ಮತ್ತು ಶಿಕ್ಷಣ ಇಲಾಖೆ ಆಗಿರ್ಬೋದು, ಕಾರ್ಮಿಕ ಕಲ್ಯಾಣ ಇಲಾಖೆ ಆಗಿರ್ಬೋದು, ಕೃಷಿ ಇಲಾಖೆ, ಜವಳಿ ಮತ್ತು ಕೈಮಗ್ಗ ಸಾರಿಗೆ ಇಲಾಖೆ, ಕೊನೆಯದಾಗಿ ನೋಡೋದಾದರೆ ಮೀನುಗಾರಿಕೆ ಇಲಾಖೆ. ಈ ಎಲ್ಲ ಇಲಾಖೆಗಳ ಒಂದು ಒಂದು ವಿದ್ಯಾರ್ಥಿ ವೇತನಗಳನ್ನು ಒಂದೇ ಸೂರಿನಡಿ ಸೂರಿನಡಿಯಲ್ಲಿ ರಾಜ್ಯ ವಿದ್ಯಾರ್ಥಿ ತಂತ್ರಾಂಶದಲ್ಲಿ ನೀವು ಪಡೆಯಬಹುದಾಗಿದೆ ಗೆಳೆಯರೇ. ಇದೇ ರೀತಿ ಮಾಹಿತಿಗಳನ್ನು ಸ್ವೀಕರಿಸಲು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ನಿಮಗೆ ಇದೇ ರೀತಿ ಮಾಹಿತಿಗಳು ತಲುಪುತ್ತಾ ಹೋಗುತ್ತೆ ಗೆಳೆಯರೇ. ಈ ವಿಡಿಯೋನ ಕೊನೆವರೆಗೆ ನೋಡಿದ್ದಕ್ಕಾಗಿ ಧನ್ಯವಾದ ಗೆಳೆಯರೇ.